ಹಿಂದೂಗಳನ್ನು ಅನ್ಯ ಧರ್ಮೀಯರು ತಮ್ಮ ಧರ್ಮಕ್ಕೆ ಮತಾಂತರಗೊಳಿಸುತ್ತಿರುವರೇ? ಹಿಂದೂ ಧರ್ಮವೆಂದರೆ ಈ ಜಗತ್ತಿಗೆ ವೇದಗಳನ್ನು ಸಾರಿದ ಧರ್ಮ ಹಾಗೂ ಈ ಸೌರಮಂಡಲಕ್ಕೆ ಸೂರ್ಯನೇ ಕೇಂದ್ರ ಬಿಂದುವೆಂದು ಸಾವಿರಾರು ವರ್ಷಗಳ ಹಿಂದೆಯೇ ಈ ಜಗತ್ತಿಗೆ ನಿರೂಪಿಸಿದ ಧರ್ಮ. ಈ ಜಗತ್ತಿನಲ್ಲಿಯೇ ಇದೊಂದು ಸನಾತನ ಧರ್ಮ. ಈ ಹಿಂದೂ ಧರ್ಮದಲ್ಲಿ ಇರುವವರನ್ನು ಮತಾಂತರಿಸಲು ಸಾಧ್ಯವೇ? ಹಾಗಾದರೆ ಹಿಂದೂಗಳು ತಮ್ಮನ್ನು ಮತಾಂತರಿಸಲು ಕೆಲವು ಸಮುದಾಯಗಳು ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದವು ಎಂಬ ಹೇಳಿಕೆ ಎಷ್ಟರ ಮಟ್ಟಿಗೆ ನಿಜವಾಗಿರಬಹುದು? ಹಾಗಾದರೆ ಹಿಂದೂ ಧರ್ಮದಲ್ಲಿ ಯಾರು ಮತಾಂತರಗೊಂಡಿರಬಹುದು? ಶತಮಾನಗಳಿಂದ ಅಸ್ಪೃಶ್ಯತೆ ಎಂಬ ಶೋಷಣೆಗೆ ಒಳಪಟ್ಟ ಮುಗ್ಧ ಜನರು ಮೇಲ್ವರ್ಗದವರ ದಬ್ಬಾಳಿಕೆಯನ್ನು ಸಹಿಸಲಾರದೆ ತಮ್ಮನ್ನು ಹಾಗೂ ತಮ್ಮ ಕುಟುಂಬದವರನ್ನು ರಕ್ಷಿಸಿಕೊಳ್ಳಲು ಮತಾಂತರಗೊಂಡಿರಬಹುದೇ? ಅಸ್ಪೃಶ್ಯರು ವಿದ್ಯಾಭ್ಯಾಸ ಮಾಡಿದರೆ ವಿದ್ಯಾದೇವತೆ ಮುನಿಸಿಕೊಳ್ಳುವವಳೆಂದು ಶತಮಾನಗಳಿಂದಲೂ ಅವರಿಗೆ ವಿದ್ಯಾಭ್ಯಾಸ ದೊರಕದಂತೆ ಮಾಡಿ ಅವರನ್ನು ತಮ್ಮ ಗುಲಾಮರನ್ನಾಗಿ ಬದುಕುವಂತೆ ಮಾಡಿದ್ದು ಹಾಗೂ ತೋಳಲ್ಲಿ ಆನೆ ಬಲವಿದ್ದರೂ ಅಸ್ಪೃಶ್ಯರು ಭೂಮಿಯನ್ನು ಉಳಿಮೆ ಮಾಡಬಾರದೆಂದು, ಅವರು ಉಳಿಮೆ ಮಾಡಿದರೆ ಭೂಮಿ ತಾಯಿ ಮಲಿನಳಾಗುತ್ತಾಳೆಂದು, ಆದರೆ ಅದೇ ಅಸ್ಪೃಶ್ಯರು ಮೇಲ್ಜಾತಿಯವರ ಜಮೀನಿನಲ್ಲಿ ಗುಲಾಮರಂತೆ ದುಡಿದರೆ ಯಾವ ದೋಷವೂ ತಟ್ಟದೆಂದು ಆ ಅಸ್ಪೃಶ್ಯರನ್ನು ವಂಶಪಾರಂಪರ್ಯವಾಗಿ ತಮ್ಮಲ್ಲೇ ಗುಲಾಮರಂತೆ ನಡೆಸಿಕೊಂಡು ಬಂದದ್ದು. ಆ ಅಸ್ಪೃಶ್ಯರ ಕುಟುಂಬದಲ್ಲಿ ಹುಟ್ಟಿದ ಸುಂದರ ಯುವತಿಯರನ್ನು ಮೇಲ್ವರ್ಗದವರು ತಮ್ಮ ಕಾಮಕ್ಕಾಗಿ ದೇವದಾಸಿ ಹಾಗೂ ಊರಿನ ದೇವರಿಗೆ ಬೆತ್ತಲೆ ಸೇವೆ ಮಾಡಿಸಿ ತಮ್ಮ ಸ್ವಾರ್ಥಕ್ಕಾಗಿ ಉಪಯೋಗಿಸಿಕೊಳ್ಳುತ್ತಿದ್ದರು. ಇದನ್ನು ವಿರೋಧಿಸಿದರೆ ಆ ಕುಟುಂಬವನ್ನು ಬಹಿಷ್ಕರಿಸುವುದು ಹಾಗೂ ಆ ಕುಟುಂಬದಲ್ಲಿರುವ ಗಂಡು ಮಕ್ಕಳನ್ನು ಕೊಂದು ಆ ಕುಟುಂಬದಲ್ಲಿರುವ ಹೆಣ್ಣು ಮಕ್ಕಳನ್ನು ತಮ್ಮ ಕಾಮಕ್ಕಾಗಿ ಉಪಯೋಗಿಸಿಕೊಳ್ಳುತ್ತಿದ್ದರು. ಅದೇ ಅಸ್ಪೃಶ್ಯರು ಬೇರೆ ಧರ್ಮಕ್ಕೆ ಮತಾಂತರಗೊಂಡರೆ ಅಲ್ಲಿ ಅವರಿಗೆ ಸಮಾನವಾದ ಗೌರವ ಹಾಗೂ ರಕ್ಷಣೆ ದೊರಕುತ್ತಿತ್ತು. ಇದನ್ನು ಅರಿತ ಅನೇಕರು ಅಸ್ಪೃಶ್ಯತೆಯಿಂದ ನೊಂದು ಸಾವಿರಾರು ಕುಟುಂಬಗಳು ತಮ್ಮ ಸ್ವಇಚ್ಛೆಯಿಂದ ಮತಾಂತರಗೊಂಡಿರಬಹುದೇ? ಹಿಂದೂ ಧರ್ಮದ ಕಳಂಕವೇನೆಂದರೆ ಇಲ್ಲಿರುವ ಜಾತಿ ಪದ್ಧತಿ ಹಾಗೂ ಅಸ್ಪೃಶ್ಯತೆ. ಈಗಲೂ ಸಹ ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ಹಾಗೂ ರಾಜಕೀಯ ಲಾಭಕ್ಕಾಗಿ ಹಿಂದೂಗಳೆಲ್ಲ ಒಂದೇ ಎನ್ನುವ ಇವರು ನಿಜ ಜೀವನದಲ್ಲಿ ಒಂದು ಹಿಂದೂ ಜಾತಿಯವರು ಮಾಡಿದ ಅಡುಗೆಯನ್ನು ಇನ್ನೊಂದು ಹಿಂದೂ ಜಾತಿಯವರು ಸ್ವೀಕರಿಸುವುದಿಲ್ಲ. ಒಂದು ಹಿಂದೂ ಜಾತಿಯವರನ್ನು ಇನ್ನೊಂದು ಹಿಂದೂ ಜಾತಿಯವರು ಮುಟ್ಟಿಸಿಕೊಳ್ಳುವುದಿಲ್ಲ ಹಾಗೂ ಮನೆಯ ಒಳಗೆ ಕೂಡ ಸೇರಿಸಿಕೊಳ್ಳುವುದಿಲ್ಲ. ಮನೆಯನ್ನು ಬಾಡಿಗೆ ಕೊಡುವಾಗಲೂ ಜಾತಿಯನ್ನು ಕೇಳುವ ಇವರು ಕೆಲವೊಮ್ಮೆ ನೇರವಾಗಿ ಜಾತಿಯನ್ನು ಕೇಳದೆ ನೀವು ಸಸ್ಯಾಹಾರಿಯೋ ಮಾಂಸಾಹಾರಿಯೋ ಎಂದು ಕೇಳಿ ಮಾಂಸಾಹಾರಿಯಾಗಿದ್ದರೆ ಅವರು ಕೆಳವರ್ಗದವರೆಂದು ಮನೆಯನ್ನು ಬಾಡಿಗೆ ಕೊಡುವುದಿಲ್ಲ.
ಇಷ್ಟೊಂದು ಸಂಕುಚಿತ ಹಾಗೂ ಕೀಳಾದ ಜಾತಿ ಮನೋಭಾವನೆ ಹಾಗೂ ಅಸ್ಪೃಶ್ಯತೆ ಮನೋಭಾವನೆ ಹೊಂದಿರುವ ಇಂತಹ ಕೀಳು ಜನರ ಮಧ್ಯೆ ಜೀವಿಸುವ ಕೆಲವರು ಮತಾಂತರಗೊಂಡರೆ ಆಶ್ಚರ್ಯ ಪಡುವ ಅಗತ್ಯವಿಲ್ಲ ಎಂದೆನಿಸುತ್ತಿಲ್ಲವೇ? ಒಂದು ವೇಳೆ ಹಿಂದೂ ಧರ್ಮದಲ್ಲಿ ಅಸ್ಪೃಶ್ಯತೆ ಎಂಬ ಹೀನಾಯವಾದ ಪದ್ಧತಿ ಇರದಿದ್ದರೆ ಇಲ್ಲಿರುವ ಯಾರೊಬ್ಬರೂ ಕೂಡ ಯಾವುದೇ ಕಾರಣಕ್ಕೂ ಮತಾಂತರಗೊಳ್ಳುತ್ತಿರಲಿಲ್ಲ.